ರಾಯಬಾಗ್ ಬ್ರೇಕಿಂಗ್ ನ್ಯೂಸ್. ಹಾರೂಗೇರಿ ಕೆನರಾ ಬ್ಯಾಂಕ್ ಕಳ್ಳತನ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಾರುಗೇರಿ ಪಟ್ಟಣದ ಕೆನರಾ ಬ್ಯಾಂಕ್ ನಿನ್ನೆ ತಡರಾತ್ರಿ ನಡೆದ ಒಂದು ಗಂಟೆಯಿಂದ ಮೂರು ಗಂಟೆಯ ನಡುವಿನ ಸಮಯದಲ್ಲಿ ನಡೆದ ಘಟನೆ. ಎಚ್ವಿಎಚ್ ಮಹಾವಿದ್ಯಾಲಯದ ಮಲಮೂತ್ರ ವಿಸರ್ಜನೆ ಕೋಣೆಯ ಮೇಲೆ ಹತ್ತಿ ಗೋಡೆ ಒಡೆದು ಕಳ್ಳತನ ನಡೆದಿರುವ ಘಟನೆ. ಸ್ಥಳಕ್ಕೆ ಬೆರಳಚ್ಚು ತಜ್ಞರು ಹಾಗೂ ಶ್ವಾನ ದಳದ ತಂಡಗಳು ಮತ್ತು Belagavi additional S P R B Basargi ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಘಟನೆ ಹಾರುಗೇರಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದ ಘಟನೆ. ವರದಿ Vittal Bhajantri, U K first news, Raibag.
ಓಡ್ಯಾಕ ಒಂದು ತಾಸು ಮ್ಯಾಲೆ ತೊಗೊಂಡಿರ್ಬೇಕು ಅನ್ಕಮಟ ಯಾವ ನೋಡಿಲ್ಲ ಅವ್ನು.
ಇದೇನು
ಅರ್ಧ ತಾಸು. ಏ ಮನುಷ್ಯ ಪಾರ ಐತಲ್ಲ ಮನುಷ್ಯ ಅದ.
ಯಾರು ಮನುಷ್ಯರ ಪರ ಇರುತ್ತೆ. ಈ ಕಡೆ ಹೋಗಿ ಕ್ಯಾಮ್ರಾನೇ ಇಲ್ಲ.
ಏ ಒಳಗೆ ಬರ್ದ ಅಲ್ಲಿ ಕ್ಯಾಮ್ ಈ ಒಳಗಂತೂ ಈ ಕಡೆ ಬರ್ಬೇಕು. ಈ ಗೇಟ್ ಜಿಗದ ಇಲ್ಲ ಕಡೆ
ಅದ ಹಿಂಗ ಬಂದ, ಅಲ್ಲೂ ಕ್ಯಾಮ್ರಾ ಇಲ್ರ ಅದ.
ಇಲ್ಲೇ ಬಂದಾರ. ಏ ಜಿಮ್ ಒಂದು ಕ್ಯಾಮ್ರಾ ಇರ್ಬೇಕಲ್ಲ.
ಸುಮ್ಮ ಮುಂದೆ ಇಲ್ಲ, ಅವ್ನ ಅಟ್ಟಲಕ್ಕ ಇದ್ರ ಗೊತ್ತಾಯ್ತು ಗೊತ್ತೈತ್ರಿ ಅವ್ನು.
ಸರ್, ಹಾರೂಗೇರಿ ಪಟ್ಟಣದ ಕೆನರಾ ಬ್ಯಾಂಕ್ಗೆ ಭೇಟಿ ಕೊಟ್ಟರು.
ಹೌದು, ರಾತ್ರಿ ವೇಳೆಯಲ್ಲಿ ಯಾರೋ ದುಷ್ಕರ್ಮಿಗಳು ಕಳ್ಳತನಕ್ಕೊಂದು ಪ್ರಯತ್ನ ಮಾಡಿದ್ದಾರೆ, ಆದ್ರೆ ಯಶಸ್ವಿ ಆಗಿಲ್ಲ. ದೇವರ ದಯೆಯಿಂದ. ನಮ್ಮ ಶ್ವಾನದಳ ಮತ್ತು ಬೆರಳಚ್ಚು ಮುದ್ರೆ ತಂಡ ಒಂದು ಭೇಟಿ ಕೊಟ್ಟಿದೆ. ಕೆಲವೊಂದು ಅವಕಾಶಗಳು ಸಿಕ್ಕಿದಾವೆ. ಸಿ ಸಿ ಕ್ಯಾಮ್ರಾಗಳು ಇದಾವೆ, ಅದರಲ್ಲಿ ಸೆಕ್ಯೂರಿಟಿ ಇದೆ. ಯಾವುದೇ ಕಾರಣಕ್ಕೂ ನೋಡಿದ್ದಾರೆ. ಆ, ನಮ್ಮ ಅಪರಾಧ ವಿಭಾಗದ ಸಿಬ್ಬಂದಿ ಮತ್ತು ಅಧಿಕಾರಿಗಳು, ಅಧಿಕಾರಿ ಅಂದ್ರೆ Harugeri C P I Ravichandra, P S I Girmalla ಅವರ ನೇತೃತ್ವದಲ್ಲಿ ಒಂದು ತಂಡ ರಚನೆ ಮಾಡಿದೀವಿ. ತಂಡ ರಚನೆ ಮಾಡಿ ಆರೋಪಿಗಳನ್ನ ಕೂಡಲೇ ನಾವು ಪತ್ತೆ ಮಾಡಿ ದಸ್ತಗಿರಿ ಮಾಡ್ತೀವಿ. ಮುಂದೆ ಇದಕ್ಕೆ ಉತ್ತಮವಾದ ಸೆಕ್ಯೂರಿಟಿ ಅರೇಂಜ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಹೇಳಿದೀವಿ. ನಮ್ಮಿಂದನೂ ಪೊಲೀಸ್ ಬೀಟ್ ವ್ಯವಸ್ಥೆ ನಾವು ಕಲ್ಪಿಸ್ಕೊಳ್ ಕಲ್ಪಿಸ್ತಾ ಇದೀವಿ.
ಸರ್, ಈಗ ಸಿ ಸಿ ಕ್ಯಾಮ್ರಾದಲ್ಲಿ ಕಳ್ಳತನ ಮಾಡಿದಂತ ಆರೋಪಿಗಳನ್ನ ಸೆರೆ ಹಿಡಿದಾರೆ.
ಇದು ಪರಿಶೀಲನೆ ಮಾಡಬೇಕಾಗಿದೆ.
ಹಾಂ ಸರ್.
ಪರಿಶೀಲನೆ ಮಾಡಿದ ಬಳಿಕ ಗೊತ್ತಾಗ್ತದೆ. Thank you.